ಬೋಲ್ ಅವರು.
ಅಲ್ಲ, ನನಗೇನಂದರೆ Siddaramaiah ಅನ್ನುವಂಥ ಹಿರಿಯ ರಾಜಕಾರಣಿ ಐದು ವರ್ಷ ಈಗಾಗಲೇ ಆಡಳಿತ ಮಾಡಿದ್ದಾರೆ.
ಕರೆಕ್ಟ್.
ಅವರು ಎರಡೂವರೆ ವರ್ಷ ತಮ್ಮ ಆಡಳಿತ, ಇಡೀ ಎರಡೂವರೆ ವರ್ಷ ನಾನು ಐದು ವರ್ಷ ಇರ್ತೀನಿ, ಐದು ವರ್ಷ ಇರ್ತೀನಿ ಅಂತ ಅವ್ರು ಹೇಳೋದು, ಇಲ್ಲ ಅವ್ರು ಇರೋದಿಲ್ಲ Dk ShivaKumar ಆಗ್ತಾರೆ ಅಂತ ಇನ್ನು ಕೆಲವರು ಹೇಳೋದು, ಇದು ನಡೀತಾ ಇದೆ. Siddaramaiah ಅವರು ಎಷ್ಟು ಬಾರಿ ನಾನು ಐದು ವರ್ಷ ಇರ್ತೀನಿ ಅಂತ ಹೇಳ್ತಾರೆ, ಅಷ್ಟು ಅವರ ಮುಂದುವರಿಕೆ ದೊಡ್ಡ ಪ್ರಶ್ನೆ ಚಿಹ್ನೆ ಬರ್ತದೆ. ಅವ್ರು ಮುಂದುವರಿಯೋದಿಲ್ಲ ಅನ್ನುವಂಥ ಭಾವನೆ ಬರ್ತದೆ. ಯಾವ ಮುಖ್ಯಮಂತ್ರಿ ಮುಂದುವರಿತಾನೆ ಅನ್ನೋದು ವಿಶ್ವಾಸ ಇರ್ತದೆ, ಆವಾಗ ಈ ಪ್ರಶ್ನೆ ಬರೋದಿಲ್ಲ. ಕಳೆದ ಅವಧಿಯಲ್ಲಿ ಈ ಪ್ರಶ್ನೆ ಬಂದಿರಲಿಲ್ಲ, ಈಗ ಬಂದಿದೆ. ಯಾವಾಗ ಇವರು ಮುಖ್ಯಮಂತ್ರಿ ಆಯ್ಕೆ ಆದರೂ ಅಲ್ಲೇ ಮೊಳಕೆ ಒಡೆದಿದೆ ಎರಡೂವರೆ ವರ್ಷಕ್ಕೆ ಇದೆ ಅನ್ನೋದು. ಇದಕ್ಕೆ ಇದಕ್ಕೆ ಅಂತಿಮ ಹಾಡಬೇಕು, ನಾ ಅಂತ ಹೇಳಿದ್ದೀನಿ ಅಂತಿಮ ಅಂತಂದ್ರೆ ಅದಾಗೋದಿಲ್ಲ. ಆ ಮುಖ್ಯಮಂತ್ರಿಗಳು ನಿನ್ನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ ಐದು ನಿಮಿಷಕ್ಕೆ ಇನ್ನೊಬ್ಬ ಶಾಸಕ ಹೇಳಿದವ್ರು ಏನಾದರೂ ಹೇಳಿ ಚೇಂಜ್ ಆಗೇ ಆಗುತ್ತೆ. ಅದಮ್ಯವಾದ ವಿಶ್ವಾಸ ಶಾಸಕರಿಗೆ. ಇದರ ಅಂತಿಮ ಹಾಡು ಯಾರು ಹಾಡಬೇಕು? ಕಾಂಗ್ರೆಸ್ ಹೈಕಮಾಂಡ್ ಹಾಡಬೇಕು. ಯಾಕೆ ಅವ್ರು ಮೌನ ಇದ್ದಾರೆ? ನಾವು ಈಗ ಎಲ್ಲಿ ಎಲ್ಲಿಗೆ ಬಂದು ಎಲ್ಲಿಗೆ ಬಂದಿದೆ ಅಂದರೆ ಪರಿಸ್ಥಿತಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ನಂಬುವಂಥ ಪರಿಸ್ಥಿತಿ Karnataka ರಾಜ್ಯದಲ್ಲಿ ಇಲ್ಲ.
ಮಲ್ಲಿಕಾರ್ಜುನ್ ಖರ್ಗೆ ಅವರೇ.
ಕಾಂಗ್ರೆಸ್ ಹೈಕಮಾಂಡ್ ಹೇಳಬೇಕು, ಇಲ್ಲಪ್ಪ ಒಪ್ಪಂದ ಆಗಿಲ್ಲ ಮುಂದುವರಿತಾರೆ ಅಂತ. ಅವ್ರು ಯಾಕೆ ಹೇಳ್ತಾ ಇಲ್ಲ? ಯಾರು ಹೇಳಬೇಕು, ಯಾರು ಮಾತನಾಡಬೇಕು ಅವ್ರು ಸುಮ್ಮನೆ ಇದ್ದಾರೆ. ಇನ್ನು ಇಷ್ಟೆಲ್ಲ ನಡೆದರೂ ಕೂಡ ಸುಮ್ಮನೆ ಇದ್ದಾರೆ. ಇವರು ಆ ಸುರ್ಜೇವಾಲಾನ ಹೇಳಿಕೆ ಹಿಡ್ಕೊಂಡು ನಿನ್ನೆ ಇಡೀ ದಿವಸ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಸುರ್ಜೇವಾಲಾ ಹೇಳಿದ್ದು ಎಮ್ ಎಲ್ ಎ ಮೀಟಿಂಗ್ನಲ್ಲಿ ಪ್ರಸ್ತಾವನೆ ಆಗಿಲ್ಲ ಅಂತ. ಪ್ರಸ್ತಾವನೆ ಆಗೋದು ಎಲ್ಲಿ? ಅಲ್ಲಿ ಹೈಕಮಾಂಡಲ್ಲಿ. ಅದ್ರ ಬಗ್ಗೆ ಹೈಕಮಾಂಡೇ ಹೇಳ್ಬೇಕಲ್ವ, ಮತ್ತಾರು ಹೇಳಕ್ಕೆ ಸಾಧ್ಯ? ಎಲ್ಲಿವರೆಗೂ ಹೈಕಮಾಂಡ್ ಸ್ಪಷ್ಟತೆ ಕೊಡೋದಿಲ್ವೋ ಅಲ್ಲಿವರೆಗೂ ಈ ಥರ ಒಂದು ರೀತಿಯಲ್ಲಿ ನಾನು ಆಗ್ತೇನೆ ಅಂತ Dk ShivaKumar ನಾನು ಬಿಡಲ್ಲ ಅಂಥೇಳಿ Siddaramaiah ಅವರು ಈ ನಾಟಕ ನಡೀತಾನೆ ಇರ್ತದೆ.
ಶಾಸಕರ.
ಆದರೆ ಪ್ರಶ್ನೆ ಏನು ಅಂದರೆ, ಅವ್ರು ಮುಂದುವರೆದ್ರೂ ಅಷ್ಟೇ, ಇನ್ನೊಬ್ಬರಾದರೂ ಅಷ್ಟೇ, ನಮಗೆ ಬೇಕಾಗಿರುವಂಥದ್ದು ಐದು ವರ್ಷ ನಿಮ್ಗೆ ಆಡಳಿತ ಮಾಡೋಕ್ಕೆ ಕೊಟ್ಟಿದ್ದೀವಿ. ಇಲ್ಲಿ ಒಳ್ಳೆ ಕೆಲಸ ಮಾಡಿ, ಜನಕಲ್ಯಾಣ ಕೆಲಸ ಮಾಡಿ, ಅಭಿವೃದ್ಧಿ ಕೆಲಸವನ್ನು ಮಾಡಿ, Karnataka ಒಂದು ಅಭಿವೃದ್ಧಿ ಪರ ಒಂದು ರಾಜ್ಯ ಹಿಂದುಳಿದಿದೆ, ಅದನ್ನು ಇನ್ನಷ್ಟು ಅಧೋಗತಿಗೆ ತೆಗೆದುಕೊಂಡು ಹೋಗಬೇಡ್ರಿ ಅಂತ ನಮ್ಮ ಒಂದು ಪ್ರಶ್ನೆ. ನೀವು ಏನಾದರೂ ರಾಜಕಾರಣ ಮಾಡಿ, ನಿಮ್ಮ ರಾಜಕಾರಣಕ್ಕೂ ನಮ್ಮ ಆಡಳಿತಕ್ಕೆ ಹದಗೆಟ್ಟೋದಕ್ಕೆ ಅವಕಾಶವನ್ನು ಮಾಡಿಕೊಡಬೇಡಿ ಅಂತ ನಾನು ಆಗ್ರಹವನ್ನು ಮಾಡ್ತೀನಿ.
ಈ ಗೃಹಲಕ್ಷ್ಮಿ.
Karnataka ರಾಜ್ಯದಲ್ಲಿ ಈ ವರ್ಷ ಮುಂಗಾರು ಪೂರ್ವ ಮತ್ತು ಮುಂಗಾರು ಭಾಳ ಒಳ್ಳೆಯ ಮಳೆ ಆಗಿದ್ದರಿಂದ ಹಲವಾರು ಕಡೆ ಈಗ ಬಿತ್ತನೆಯಾಗಿ ತದನಂತರವೂ ಮಳೆ ಬರ್ತಾ ಇರೋದರಿಂದ ಯೂರಿಯಾ ಗೊಬ್ಬರಕ್ಕೆ ಭಾಳಷ್ಟು ಡಿಮಾಂಡ್ ಇದೆ.
ಬೇಡಿಕೆಗಳಿದ್ದಾವೆ. ಇದನ್ನು ಪೂರೈಸೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಧಿಕಾರಿಗಳು ಕೇಳಿದರೆ ಕಳೆದ ವರ್ಷ ಏನು ನಾವು ಗೊಬ್ಬರ ತಂದಿದ್ದೀವಿ ಅಷ್ಟು ತಂದಿದ್ದೇವೆ, ಅದಕ್ಕಿಂತ ಹೆಚ್ಚು ತಂದಿದ್ದೀವಿ ಅಂತಾರೆ. ಆದರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಈ ವರ್ಷ ಅತ್ಯಧಿಕ ಯೂರಿಯಾ ಗೊಬ್ಬರದ ಅವಶ್ಯಕತೆ ರೈತರಿಗಿದೆ. ಇಷ್ಟು ದೊಡ್ಡ ಪ್ರಮಾಣದ ಮಳೆ ಹಿಂದೆಂದೂ ಆಗಿರಲಿಲ್ಲ. ರೈತರ ಬೇಡಿಕೆಯ ಅನುಗುಣವಾಗಿ ಗೊಬ್ಬರವನ್ನು, ಬೀಜವನ್ನು ತರುವಂಥದ್ದು ಕೃಷಿ ಇಲಾಖೆಯ ಕರ್ತವ್ಯ.
ಕುರ್ಚಿ ಕೊಡೋಗ ಮಂತೇಶ, ಕುರ್ಚಿ ಕೊಡು, ಕುರ್ಚಿ ಕೊಡು. ಅಲ್ಲಿ ಖಾಲಿ ಐತೆ ನೋಡಿ.
ಯಾವುದೇ ಮುಂದಾಲೋಚನೆ ಇಲ್ಲದೆ ಕೃಷಿ ಇಲಾಖೆ ಕೆಲಸ ಮಾಡ್ತಾ ಇರೋದ್ರಿಂದ ಇವತ್ತು ಸರಿಯಾದ ಗೊಬ್ಬರ ಸಿಗ್ತಾ ಇಲ್ಲ.
ಕೊಡ್ಲದ್ನ.
ಎಲ್ಲ ಕಡೆ ಬ್ಲ್ಯಾಕ್ ಮಾರ್ಕೆಟ್ ಪ್ರಾರಂಭ ಆಗಿದೆ. ಹಲವಾರು ಡೀಲರ್ಸ್ಗೆ ಏನು ಕೊಟ್ಟಿದ್ದಾರೆ ಇವರು, ಹೋಲ್ಸೇಲ್ ಡೀಲರ್ಸ್ಗೆ, ಅಲ್ಲಿಂದ ಮುಂದೆ ರೈತರಿಗೆ ಸರಿಯಾಗಿ ತಲುಪ್ತಾ ಇಲ್ಲ. ಆದ್ದರಿಂದ ಹಲವಾರು ಸೊಸೈಟಿಗಳಿಗೂ ಕೂಡ ಇವತ್ತು ಅವ್ರು ಬೇಡಿಕೆ ಇಟ್ಟರೂ ಕೂಡ ಸೊಸೈಟಿ ಕೂಡ ಸಪ್ಲೈ ಮಾಡ್ತಾ ಇಲ್ಲ. ಮಾರ್ಕೆಟಿಂಗ್ ಫೆಡರೇಷನ್ನಿಂದ ಗೊಬ್ಬರವನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆ ನಮ್ಮ ಸರ್ಕಾರದಿಂದ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಮಾರ್ಕೆಟಿಂಗ್ ಫೆಡರೇಷನ್ ಕೂಡ ಗೊಬ್ಬರ ಸಪ್ಲೈ ಮಾಡ್ತದೆ. ಆದರೆ ಅದನ್ನು ಕೂಡ ಇವತ್ತು ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಂಡು ಸೊಸೈಟಿಗಳಿಗೆ ಗೊಬ್ಬರ ಇಲ್ಲದಂತೆ ಮಾಡಿದ್ದಾರೆ. ಮತ್ತು ಡೀಲರ್ಗಳು ಅತಿ ಹೆಚ್ಚಿನ ರೇಟ್ನಲ್ಲಿ ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರುವಂಥ ವ್ಯವಸ್ಥೆ ಇವತ್ತು ಇಡೀ ಜಿಲ್ಲೆಯಲ್ಲಿ ನಡೀತಾ ಇದೆ. ಇದರಿಂದ ರೈತರು ಭಾಳ ಸಂಕಷ್ಟಕ್ಕೀಡಾಗಿದ್ದಾರೆ, ಭಾಳ ತೊಂದರೆಗೀಡಾಗಿದ್ದಾರೆ. ಹಲವಾರು ಬಾರಿ ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ, ರಾಜ್ಯ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಯಾವುದೂ ಪರಿಹಾರ ಸಿಕ್ಕಿಲ್ಲ, ಯಾವುದೂ ವ್ಯವಸ್ಥೆ ಆಗಿಲ್ಲ. ಅಷ್ಟೇ ಅಲ್ಲ, ರೈತರು ಹಲವಾರು ಬಾರಿ ಮನವಿಯನ್ನು ಕೊಟ್ಟರೂ ಕೂಡ, ತಾಲೂಕು ಲೆವೆಲಲ್ಲಿ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಮನವಿ ಕೊಟ್ಟರೂ ಕೂಡ ಇವತ್ತು ಯಾವುದೇ ರೀತಿಯ ಗೊಬ್ಬರವನ್ನು ಒದಗಿಸುವಂಥ ಕೆಲಸ ಈ ಸರ್ಕಾರ ಮಾಡಲು ವಿಫಲವಾಗಿದೆ. ಕೂಡಲೇ ನಾನು ಕೃಷಿ ಸಚಿವರಿಗೆ ಆಗ್ರಹ ಮಾಡ್ತೇನೆ. ವಿಶೇಷವಾಗಿ ಹಾವೇರಿ ಜಿಲ್ಲೆಯ ರೈತರ ಬೇಡಿಕೆ ಏನಿದೆ, ಹಿಂದಿನ ವರ್ಷಗಳ ಬೇಡಿಕೆಯನ್ನು ಕೈಬಿಟ್ಟು ಈ ವರ್ಷ ವಾಸ್ತವಿಕ ಅಂಶದಲ್ಲಿ ಎಷ್ಟು ನಮ್ಮ ಹಾವೇರಿ ಜಿಲ್ಲೆಗೆ ಬೇಡಿಕೆ ಇದೆ, ಎಷ್ಟು ಸಪ್ಲೈ ಮಾಡಿದ್ದಾರೆ, ಈಗ ಮುಂದಿನ ದಿನಗಳಲ್ಲಿ ಎಷ್ಟು ಯೂರಿಯಾ ಗೊಬ್ಬರ ಅವಶ್ಯಕತೆ ಇದೆ, ಅದನ್ನು ಸಪ್ಲೈ ಮಾಡೋದಕ್ಕೆ, ಅದನ್ನು ಒದಗಿಸೋದಕ್ಕೆ ಕೂಡಲೇ ಕ್ರಮವನ್ನು ತೆಗೆದುಕೋಬೇಕಂತ ಹೇಳಿ ನಾನು ಕೃಷಿ ಸಚಿವರಿಗೆ ಒತ್ತಾಯವನ್ನು ಮಾಡ್ತೇನೆ.
Siddaramaiah ನವರು ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ.
ರಾಜಕೀಯಕ್ಕೆ ಇದು ಜಿಲ್ಲಾದೊಂದು ಮುಗಿಸ್ಬಿಡ್ತೇನೆ, ಇನ್ನೊಂದು ಆಮೇಲೆ ಆಮೇಲೆ ರಾಜಕೀಯ ನೋಡಿ.
ಸರ್, ಅದು ಈಗ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ.
ಒಟ್ಟಾರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಾಗ ಈ ಥರದ ಚಟುವಟಿಕೆಗಳು ಸಮಾಜಕ್ಕೆ ಮಾರಕ ಆಗುವಂಥ, ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ, ಸಮಾಜದಲ್ಲಿ ಶಾಂತಿಯನ್ನು ಕದಲುವಂಥ, ಕೆಲಸಗಳಾಗ್ತವೆ, ಅದಕ್ಕೆ ಶಕ್ತಿಗಳು ಹುಟ್ಟುಕೊಳ್ತವೆ. ಇವತ್ತು ಜಿಲ್ಲೆಯಲ್ಲಿ ಜೂಜು ಹೆಚ್ಚಾಗಿದೆ, ಹೊಸಿ ಹೆಚ್ಚಾಗಿದೆ, ಓಪನ್ನಾಗಿ ಇಸ್ಪೇಟಾಡುವಂಥ ದಂಧೆಗಳು ಎಲ್ಲ ಕಡೆ ನಾವು ನೋಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಇದು ನಮಗೆ ನಿಜವಾಗಲೂ ಆಘಾತಕಾರಿಯಾಗಿರುವಂಥದ್ದು. ಬ್ಯಾಗವಾಡ ಹಾನಗಲ್ ತಾಲೂಕಿನಲ್ಲಿ ಏನು ಚಿಕ್ಕ ಚಿಕ್ಕ ಮಕ್ಕಳನ್ನು ಬೇರೆ ಬೇರೆ ಕಡೆಯಿಂದ ತಂದು ಅವ್ರನ್ನ ಕದ್ದಿಟ್ಟು ಅವರನ್ನು ಮುಂದೆ ಮಾರಾಟ ಮಾಡುವಂಥ ಒಂದು ಜಾಲ ಏನು ಪತ್ತೆಯಾಗಿದೆ, ಇದು ಅತ್ಯಂತ ನಮಗೆ ಆಘಾತ ಉಂಟು ಮಾಡಿದೆ. ಇಂಥ ಜಾಲ ನಮ್ಮ ಜಿಲ್ಲೆಯಲ್ಲಿ ಇದೆ ಅನ್ನೋದು ನಮಗೆ ನಂಬಕ್ಕಾಗೋದಿಲ್ಲ. ಅಂಥ ಜಾಲ ಪತ್ತೆಯಾಗಿದೆ. ಆದರೂ ಕೂಡ ಕೇವಲ ಒಬ್ಬ ಹೆಣ್ಮಗಳನ್ನ ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ಮುಖ್ಯವಾಗಿ ಆ ಹೆಣ್ಮಗಳ ಮಗಳು ಮತ್ತು ಅವ್ರ ಜೊತೆಗೆ ಇದ್ದವ್ರನ್ನ ಇದು ಕೂಡ ಅರೆಸ್ಟ್ ಮಾಡಿಲ್ಲ. ಪೊಲೀಸರಿಗೆ ನಮ್ಮ ಬಿ ಜೆ ಪಿ ಅಧ್ಯರ ಜಿಲ್ಲಾಧ್ಯಕ್ಷರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ವಾಸ್ತವಾಂಶವನ್ನು ತಿಳ್ಕೊಂಡು ಪೊಲೀಸರಿಗೆ ತಿಳಿಸಿದ್ದಾರೆ, ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ನಮ್ಮ ಮಹಿಳಾ ಘಟಕದವರು ಅಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಆದರೂ ಕೂಡ ಯಾರು ಮುಖ್ಯವಾಗಿ ದಂಧೆ ನಡೆಸ್ತಾರೋ ಅವರು ಇನ್ನೂ ಕೂಡ ಬ ಹೊರಗಡೆ ಇದ್ದಾರೆ. ಅದಕ್ಕೆ ಏನು ಕಾರಣ? ಪೊಲೀಸರು ಯಾಕೆ ಅವ್ರ ಜೊತೆಗೆ ಶಾಮೀಲಾಗಿದ್ದಾರೆ? ಕೂಡಲೇ ಕ್ರಮ ತೆಗೆದುಕೋಬೇಕು. ಪೊಲೀಸ್ ವರಿಷ್ಠ ಅಧಿಕಾರಿಗಳು ಇದರಲ್ಲಿ ತಾವೇ ಸ್ವಂತ ಮುತುವರ್ಜಿ ವಹಿಸಿ ಆ ಸಂಬಂಧಪಟ್ಟ ಯಾವ ಹೆಣ್ಮಗಳಿದ್ದಾಳೆ ಅವಳನ್ನ ಒಳಗಡೆ ಹಾಕಿ ವಿಚಾರಣೆಯನ್ನು ಮಾಡಬೇಕಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ. ಅವತ್ತು ಈ ಥರ ಅಂತಾರಾಜ್ಯ ಜಾಲ ಇಲ್ಲಿ ಪ್ರಾರಂಭ ಆದರೆ ಬರುವಂಥ ದಿನಗಳಲ್ಲಿ ನಮ್ಮ ಹೆಣ್ಮಕ್ಳ ಸುರಕ್ಷತೆ ಏನು ಪ್ರಶ್ನೆ ಏನು? ಹೆಣ್ಮಕ್ಳು ಸ್ಕೂಲ್ ಕಾಲೇಜ್ ಹೋಗ್ತಾ ಇರ್ತಾರೆ, ಹಾಸ್ಟೆಲ್ಗಳಲ್ಲಿದ್ದಾರೆ ಭಾಳಷ್ಟು ಜನ. ಎಲ್ಲಕ್ಕಿಂತ ನಮಗೆ ಆಶ್ಚರ್ಯ ಆಗಿರುವಂಥದ್ದು, ಯಾವ ಜಾಲ ಆಗುವಂಥ ಮನೆ ಏನಿದೆ ಅದರ ಎದುರುಗಡೆನೇ ಅಂಗನವಾಡಿ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಲ್ಕೊಂಡಿದೆಯಾ? ಏನು ಮಾಡ್ತಾಯಿದೆ? ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ಎಲ್ಲ ನಡೆದು ಗೊತ್ತಿದ್ದರೂ ಕೂಡ, ಕಣ್ಣಿದ್ರೆ ನಡೀತಾ ಇದ್ದರೂ ಕೂಡ ಯಾಕೆ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ? ಆದ್ದರಿಂದ ಇಂಥ ಮೂಲ ಪ್ರಶ್ನೆಗಳು ಇದಕ್ಕೆ ಹುಟ್ಟುತ್ತದೆ. ಕೂಡಲೇ ಸರ್ಕಾರ ಎಚ್ಚೆತ್ತು ಕ್ರಮ ತೆಗೆದುಕೋಬೇಕು. ಡಿ ಸಿ ಅವರು ಕೂಡ ಇದರಲ್ಲಿ ಕೂಡಲೇ ಮಧ್ಯಪ್ರವೇಶ ಮಾಡಿ ಕೂಡಲೇ ಆ್ಯಕ್ಷನ್ ತಗೋಬೇಕು.
ಸರಿ, ಹಾನಗಲ್.
ಇಲ್ಲ, ಆದರೆ ಇಷ್ಟು ಮಾತ್ರ ನಿಜ, ಇಡೀ ಜಿಲ್ಲೆಯಲ್ಲಿ ಇವತ್ತು ಒಂದು ರೀತಿಯಲ್ಲಿ ಯಾರಿಗಿದೆಯಪ್ಪ ರಕ್ಷಣೆ? ಇಡೀ ಜಿಲ್ಲೆಯಲ್ಲಿ ಪೊಲೀಸರಿಂದ ಯಾರಿಗೆ ರಕ್ಷಣೆ ಇದೆ ಅಂತಂದರೆ, ಯಾರು ಕಳ್ಳರಿದ್ದಾರೆ ಅವ್ರ ರಕ್ಷಣೆ ಇದೆ, ಯಾರು ಇಸ್ಪೇಟ್ ಆಡಿಸ್ತಾರೆ ಅವ್ರ ರಕ್ಷಣೆ ಇದೆ, ಯಾರು ಹೊಸಿ ಬರ್ಕೊಳ್ತಾರೆ ಅವ್ರ ರಕ್ಷಣೆ ಇದೆ, ಯಾರು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಮಾಡ್ತಾರೆ ರಕ್ಷಣೆ ಇದೆ. ನಮ್ಮ ಪೊಲೀಸರು ತಳ ಹಂತದಲ್ಲಿ ಯಾರಾದರೂ ಗಂಭೀರವಾಗಿ ಅಲ್ಲಿ ಲೋಕಲ್ಲಾಗಿ ಬಡ್ದಾಡಿದರೆ ಯಾರು ಗುಂಡಾಗಿರಿ ಮಾಡಿರ್ತಾರೆ ಅವ್ರನ್ನ ತೊಗೊಂಡು ಬಂದರೆ ಎರಡು ಮೂರು ತಾಸಲ್ಲೇ ಅವ್ರು ಬಿಡುಗಡೆ ಆಗ್ತಾರೆ. ಗುಂಡಾಗಳು ಎರಡು ಮೂರು ತಾಸಲ್ಲೇ ಬಿಡುಗಡೆ ಆಗ್ತಾ ಇದ್ದಾರೆ, ಕೂಡಲೇ ಫೋನ್ ಬರ್ತವೆ. ಆದ್ದರಿಂದ ಪೊಲೀಸ್ ವರಿಷ್ಠ ಅಧಿಕಾರಿಗಳು ರಾಜಕೀಯ ಒತ್ತಡಕ್ಕೆ ಮಣಿಯದೆ ಇದು ಕ್ರಮ ತೆಗೆದುಕೋಬೇಕು. ಇಲ್ಲದಿದ್ದರೆ ಇದಕ್ಕೆಲ್ಲದಕ್ಕೂ ಹೊಣೆ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಅಂತ ಹೇಳಕ್ಕೆ ಇಚ್ಛೆ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಕೇಳಿ ಬರ್ತಾ ಇದೆ.
ಸರ್, ಗ್ಯಾಂಗೇ ಹಾಂ ಸರ್, ಮುಂದೆ ನಿಂತ್ಕೊಂಡು
ಪೊಲೀಸರೇ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಮುಂದೆ ಬಂದು ಕಾಂಪ್ರಮೈಸ್ ಮಾಡುವ ಹಂತಕ್ಕೆ ಹೋಗಿದ್ದಾರೆ, ದುಡ್ಡಿನ ವ್ಯವಹಾರ ಆಗಿದೆ ಅನ್ನುವಂಥದ್ದು ಊಹಾಪೋಹಗಳು ಇಲ್ಲಿ ಜಿಲ್ಲೆಯಲ್ಲಿ ಹರಡ್ತಾ ಇದೆ. ಆದ್ದರಿಂದ ಈಗ ತನಿಖೆ ಆಗಬೇಕಾಗಿರೋದು ಎರಡು ತನಿಖೆ. ಒಂದು ಗ್ಯಾಂಗ್ ರೇಪ್ ಮಾಡಿದವ್ರದ್ದು ಸಂಪೂರ್ಣ ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿ ಅವ್ರ ಮೇಲೆ ಕ್ರಮ ತೆಗೆದುಕೋಬೇಕು. ಇನ್ನೊಂದು, ಇದನ್ನು ರಾಜಿ ಮಾಡೋದಕ್ಕೆ ಏನು ಪ್ರಯತ್ನ ನಡೆದಿದೆ, ಅಧಿಕಾರಿಗಳಿರ್ಬೋದು ಅಥವಾ ಯಾರ ಪ್ರಭಾವಿಗಳಿರ್ಬೋದು, ಅದ್ರ ಬಗ್ಗೆಯೂ ತನಿಖೆ ಮಾಡಿ ಕ್ರಮವನ್ನು ತೆಗೆದುಕೋಬೇಕು.
ಒನ್ ಸಿಕ್ಸ್ಟಿ ಫೋರಲ್ಲಿ
ಅದಲ್ಲ ಒತ್ತಡಕ್ಕೆ ಈ ಹೆಣ್ಮಕ್ಳ ಮೇಲೆ ದೊಡ್ಡ ಪ್ರಮಾಣದ ಒತ್ತಡ ಹಾಕಿ ಮಾಡ್ತಾ ಇದ್ದಾರೆ. ಅದರಿಂದ ಫಸ್ಟ್ ಯಾರು ರಾಜಿ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಂಡ್ರೆ ಇವೆಲ್ಲವೂ ಕೂಡ ನಿಲ್ತದೆ.
ಸರ್, ಗ್ಯಾಂಗ್ ರೇಪು ಇನ್ನು
ಅಷ್ಟೇ, ಟ್ರಾನ್ಸ್ಫರ್ ಆದವ್ರು ಹಳ್ಳಿಲಿ ಟ್ರಾನ್ಸ್ಫರ್ ಆಗೋದಿಲ್ಲ ಅಂತ ಏನು ಗ್ಯಾರಂಟಿ ಕೊಡ್ತಾರೆ? ಅಲ್ಲಿ ಟ್ರಾನ್ಸ್ಫರ್ ಮಾಡಿದವ್ರು ಹಳ್ಳಿಲಿ ಬರೋದಿಲ್ಲ ಅಂತ ಏನು ಗ್ಯಾರಂಟಿ ಇದೆಯಾ? ಇನ್ನು ಮೂರು ತಿಂಗಳು ಬಿಟ್ಟು ಇಲ್ಲಿ ಬಂದರೆ ಮತ್ತು ಅದೇ ದಂಧೆ ನಡೀತದೆ. ಒಟ್ಟಾರೆ ಇಡೀ ರಾಜ್ಯದಲ್ಲಿ ನಾನು ನೋಡ್ತಾ ಇದ್ದೇನೆ, ಕಾನೂನು ಸುವ್ಯವಸ್ಥೆಯಿಂದ ಹಿಡಿದು ಆಡಳಿತ ಸಂಪೂರ್ಣ ಕುಸಿತೋಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟ ಸದಸ್ಯರು ತಮ್ಮ ರಾಜಕೀಯ ಕುರ್ಚಿಯನ್ನು ಉಳಿಸ್ಕೊಳ್ಳೋದಕ್ಕೆ ಪರದಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆಡಳಿತವನ್ನು ಸಂಪೂರ್ಣವಾಗಿ ಮರೆತಿದ್ದಾರೆ. ಹೀಗಾಗಿ ಇವತ್ತು ಸಮಾಜಘಾತಕ ಶಕ್ತಿಗಳ ಕೈಯಲ್ಲಿ ಒಂದು ರೀತಿಯಲ್ಲಿ ಅಪರೋಕ್ಷವಾಗಿ ಆಡಳಿತ ನಡೀತಾ ಇದೆ.
ಪರಪ್ಪನ ಅಗ್ರಹಾರದಲ್ಲಿ.
ಅಲ್ಲ, ಇದು ನೋಡಿ, ಇದು ಏನಾಗುತ್ತೆ, ಪರಪ್ಪನ ಅಗ್ರಹಾರದಲ್ಲಿ ಅವಾಗ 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 ಈ ಸದೇ ಕಂಪ್ಲೇಂಟ್ ಬರ್ತಾ ಇರ್ತವೆ. ಕಂಪ್ಲೇಂಟ್ ಬಂದಾಗ ಕೆಲವು ಅಧಿಕಾರಿಗಳು ಸಸ್ಪೆಂಡ್ ಆಗ್ತಾರೆ, ಇದಾಗ್ತಾರೆ. ಈಗ ಸುಮಾರು ಒಂದು ಒಂದೂವರೆ ಖಂಡಿತ ಅದರಲ್ಲಿ ಎರಡನೇ ಮಾತೇ, ಅದು ಹಲವಾರು ಬಾರಿ ಆಗಿದೆ. ಈಗ ಈ ಹೊರಗುತ್ತಿಗೆಯಲ್ಲಿರುವಂಥ ನೌಕರದಾರದ ಮೂರು ತಿಂಗಳು ನಾಲ್ಕು ತಿಂಗಳು ಸಂಬಳ ಆಗ್ತದೆ. ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಜುಕೇಷನಲ್ಲಿರ್ಬೋದು, ಅವ್ರ ಸಂಬಳ ಆಗ್ತಾಯಿಲ್ಲ. ಮೂರು ತಿಂಗಳು ನಾಲ್ಕು ತಿಂಗಳು ಆಗುತ್ತೆ, ಮೂರು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ಒಂದು ತಿಂಗಳು ಸಂಬಳ ಆಗುತ್ತೆ, ಮತ್ತೊಂದು ಮತ್ತೆ ಮೂರು ತಿಂಗಳು ಮತ್ತೆ ಹಂಗೆ ಸಂಬಳ ಆಗುತ್ತೆ. ಹಣ ಹೊಂದಿಸೋದು ಈ ಸರ್ಕಾರದಿಂದ ಸಾಧ್ಯ ಆಗ್ತಾ ಇಲ್ಲ. Thank you. Suspend ಆದರು. ಈಗ ಮತ್ತೆ ಅದೇ ಪ್ರಕರಣ, ಅದಕ್ಕಿಂತ ಒಂದು ಗಂಭೀರವಾದ ಪ್ರಕರಣ ಹೊರಗಡೆ ಬಂದಿದೆ. ಇವತ್ತು ದೇಶದ್ರೋಹಿಗಳ ಟೆರರಿಸ್ಟ್ ಜೊತೆಗೆ ಸೇರಿ ಕೆಲಸ ಮಾಡುವಂಥ ಡಾಕ್ಟರ್ಗಳು ಮತ್ತು ಅಲ್ಲಿಯ ಸಿಬ್ಬಂದಿ, P S I, A S I ಸಿಬ್ಬಂದಿಗಳು ಕೂಡ ಸೇರಿದ್ದಾರೆ ಅಂತಂದರೆ ಇವತ್ತು ಎಲ್ಲ ದೇಶ ವಿರೋಧಿ ಚಟುವಟಿಕೆಗಳು ಜೈಲಿನಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಏನು ಒಂದು ವ್ಯಾಪಕವಾಗಿರುವಂಥ ಸುದ್ದಿ ಮತ್ತು ನಂಬಿಕೆ ಇದೆ. ಅದಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿ ನಮ್ಮ Karnataka ದಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ನಡೀತಾ ಇದೆ.
ಸರ್, ಈಗ.